Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ವ್ಲಾಗ್ ಇದಾಗಿರುತ್ತೆ. ಬನ್ನಿ ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಆ ಪೂಜೆ ಎಲ್ಲ ಆಯಿತು, ಮನೇಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಬನ್ನಿ ಹಾಗಿದ್ರೆ ಈ ವಿಡಿಯೋ ಹೇಗೆ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ. ನಿಮಗೆ ವಿಡಿಯೋ ಒಂದು ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಟ್ಯಾಪ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತೀನಿ ಪೂಜೆ ಎಲ್ಲ ಯಾವ ರೀತಿ ಸಿಂಪಲಾಗಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು.
ಇನ್ನು ಮನೆಯಲ್ಲೆಲ್ಲ ಪೂಜೆನ ಸಿಂಪಲಾಗಿ ಮುಗಿಸ್ಬಿಟ್ಟು ಇವಾಗ ಓಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಾಗ ಬೆಳಗ್ಗೆ ಆರೂವರೆ ಆಗಿದೆ, ಇವಾಗ ಓಡ್ತಾ ಇದ್ದೀವಿ. ನಾವು ಹೋಗೋಷ್ಟಕ್ಕೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮೇ ಬಿ ಇವಾಗ ನಾವು ಬೆಂಗಳೂರು ಬಿಡ್ತಾ ಇದ್ದೀವಿ. ಹೋಗ್ತಾ ಹಂಗೆ ಒಂದು ಟೆಂಪಲ್ ಕೂಡ ಹೋಗಬೇಕು. ಸರಿ ಹೋಗ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಲಗೇಜ್ ಎಲ್ಲ ಇತ್ತು, ಅದನ್ನು ಎಲ್ಲ ಪ್ಯಾಕ್ ಎಲ್ಲ ಮಾಡಿಕೊಂಡು ಲಗೇಜು ಎಲ್ಲ ಪ್ಯಾಕ್ನ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ ಊರಿಗೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು.
ಬಾಲಾಜಿ ಏನ್ ಮಾಡ್ತಿದ್ಯಾ?
ಹೋಗ್ಬೇಕಾದ್ರೆ ತುಂಬಾ ಗಾಳಿ ಇತ್ತು. ಎಷ್ಟು ಚಳಿ ಆಗ್ತಾಯಿತ್ತು ಅಂದರೆ ಆರೂವರೆಗೆ ತುಂಬಾ ಚಳಿ ಆಗ್ತಾಯಿತ್ತು.
ಎಲ್ಲಿ ಬೋದು
ಇನ್ನು ಮಕ್ಕಳೆಲ್ಲ ಇದ್ದಿದ್ವಲ್ಲ, ಅವ್ರಿಗೂ ಕೂಡ ತುಂಬ ಚಳಿ ಆಗ್ತಾಯಿದೆ ಅಂತಂದು ಇನ್ನು ಸ್ವೆಟರು ಮತ್ತು ಟೋಪಿ ಎಲ್ಲ ತಂದಿದ್ವಿ, ಎಲ್ಲ ಕವರ್ ಮಾಡಿ ಕೂರಿಸಿದ್ದೆ ಮಕ್ಕಳನ್ನು ಸಹ.
ಹೆಂಗಲ್ಲಾಡ್ದೆ ಅಲ್ಲ ಸ್ವಾಮಿ?
ಇನ್ನು ಮಾಗಡಿಗೆ ಬಂದು ನನ್ನ ಮಗ ಹೊಟ್ಟೆ ಹಸಿತಾ ಇದೆ ಅಂದ. ಸರಿ ಟಿಫನ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಇಡ್ಲಿ ಚಟ್ನಿನ ತೊಗೊಂಡು ಟಿಫನ್ನ ಕೂಡ ಮುಗಿಸ್ಕೊಂಡ್ವಿ ಮಾಗಡಿಯಲ್ಲೇ. ಅಲ್ಲಿಂದ ಇನ್ನು ಮಾಗಡಿ ಹತ್ರನೇ ನಮಗೆ ಎಸ್ ಆರ್ ಎಸ್ ಅಂತ ಆಯಿಲ್ ಮಿಲ್ ಕಾಣಿಸ್ತು. ಸರಿ ಅಲ್ಲಿ ಎಣ್ಣೆ ತೊಗೊಂಬಿಡೋಣ, ಇನ್ನು ಯುಗಾದಿ ಹಬ್ಬ ಆದ್ದರಿಂದ ಎಳ್ಳೆಣ್ಣೆ ಅವಶ್ಯಕತೆ ಇರುತ್ತೆ, ಸರಿ ಬೇಕೇ ಬೇಕು ಎಳ್ಳೆಣ್ಣೆ ಅಂದ್ಬಿಟ್ಟು ಸರಿ ಎಳ್ಳೆಣ್ಣೆ ತೊಗೊಳೋಣ ಅಂತ ಅಂದ್ಬಿಟ್ಟು ಎಳ್ಳೆಣ್ಣೆ ತೊಗೊಳಕ್ಕಂತ ಹೋದೆ. ಸರಿ ಎಳ್ಳೆಣ್ಣೆ ಕೂಡ ತುಂಬ ಚೆನ್ನಾಗಿರೋದೇ ಸಿಕ್ತು. ಯಾವಾಗಲೂ ನಾವು ಇದೇ ಹಂಗೆ ಸ್ಟೋರಲ್ಲಿ ತೊಗೊಳೋದು, S R S flooring mill ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಯಾರಾದರೂ ಮಾಗಡಿ ಸೈಡ್ ಇದ್ದರೆ ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ ಬೇಕು ಅಂದರೆ ನೀವು ಕೂಡ ಇಲ್ಲೇ ಹೋಗಿ ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗೆ ಒಂದು ಮೂರು ಲೀಟ್ರಷ್ಟು ಬೇಕಾಗಿತ್ತು ಆ ಎಣ್ಣೆ, ನನಗೆ ಮತ್ತು ನಮ್ಮಪ್ಪ ಅವ್ರಿಗೆ ಎಲ್ಲರಿಗೂ ಬೇಕಾಗಿತ್ತು. ಇನ್ನು ನಮ್ಮ ಅತ್ತೆ ಮನೆಗೂ ಸಹ ತೊಗೊಂಡೋಗ್ಬೇಕಾಗಿತ್ತು ಅಂದ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಲೀಟ್ರಷ್ಟು ಕೊಬ್ಬರಿ ಕೊಬ್ಬರಿ ಎಣ್ಣೆ ಅರ್ಧ ಲೀಟ್ರ್ ತೊಗೊಂಡೆ. ಇನ್ನು ಎಳ್ಳೆಣ್ಣೆ ಬಂದುಬಿಟ್ಟು ಒಂದು ಮೂರು ಲೀಟ್ರ್ ತೊಗೊಂಡೆ. ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡಿಕೊಂಡೆ. ಈ ರೀತಿಯಾಗಿ ಮಿಲ್ಲಲ್ಲಿ ಮಾಡೋ ಎಳ್ಳೆಣ್ಣೆ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಅಂಗಡೀಲಿ ಎಷ್ಟು ತೊಗೊಂಡೆ ಕಲಬೆರಿಕೆ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಬಂದಾಗ ಮಾಗಡಿಯಲ್ಲೇ ತೊಗೊಳೋದು ಎಳ್ಳೆಣ್ಣೆ. ಸರಿ ನಾನು ಇವಾಗ ಒಂದು ಮೂರು ಲೀಟ್ರಷ್ಟು ಎಳ್ಳೆಣ್ಣೆ ತೊಗೊಂಡೆ. ಇನ್ನು ರಿಟರ್ನ್ ಬರಬೇಕಾದ್ರೆ ಇನ್ನೂ ಒಬ್ಬರು ಎಳ್ಳೆಣ್ಣೆ ಬೇಕು ಅಂತ ಹೇಳಿದರು. ಸರಿ ಅವ್ರಿಗೆ ರಿಟರ್ನ್ ಬರ್ ನಾವು ಆಲ್ರೆಡಿ ಮೂವ್ ಆದಾಗ ಹೇಳಿದ್ರು. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಬಂದುಬಿಟ್ಟಿದ್ದೆ. ಇನ್ನು ನೆಕ್ಸ್ಟ್ ಡೇ ನಾವು ರಿಟರ್ನ್ ಹೋಗ್ತೀವಲ್ಲ, ಆವಾಗ ಇದೇ ರೋಡಲ್ಲಿ ಹೋಗ್ತೀವಲ್ಲ, ಸರಿ ಆವಾಗಲೇ ತೊಗೊಂಬರೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಇಲ್ಲೊಂದು ತುಂಬಾ ದೊಡ್ಡ ಮಿಲ್ಲಿದೆ. ಎಷ್ಟು ಕ್ವಾಂಟಿಟಿಲಿ ಬೇಕಾದರೂ ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಸಿಗುತ್ತೆ. ನೀವು ಯಾರಾದರೂ ಮಾಗಡಿ ಸೈಡ್ ಇದ್ದರೆ ಇಲ್ಲ ಬೆಂಗಳೂರಿಂದ ಹೋಗ್ತಾ ಇದ್ದರೆ ತೊಗೋಬೇಕು ಅಂತ ಅನ್ಸಿದ್ರೆ ನೀವು ಕೂಡ ಬಂದು ಬೈ ಕೂಡ ಮಾಡ್ಬೋದು. ರೀಸನಬಲ್ ಪ್ರೈಸಲ್ಲೇ ಇರುತ್ತೆ. Two fifty rupees one litre ಎಳ್ಳೆಣ್ಣೆ ಇರುತ್ತೆ. ಇನ್ನು ಕೊಬ್ಬರಿ ಎಣ್ಣೆ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ ಒಂದು ಲೀಟರು.
ಇನ್ನು ಎಣ್ಣೆ ಎಲ್ಲ ತೊಗೊಂಡು ನಾವಿವಾಗ ನಮ್ಮ ಮನೆ ಹತ್ರನೇ, ಅಂದರೆ ಊರಿಗೆ ಹೋಗ್ಬೇಕಾದ್ರೇ ಒಂದು ದೇವಸ್ಥಾನ ಸಿಗುತ್ತೆ, ದೀಪಾಂಬುದಿ ಕಾಳಿಕಾಂಬ ದೇವಸ್ಥಾನ ಅಂತ.
ಕೀರ್ತನ್ ಬಾ ಬಲ ಬಲ ಚಿವ
ಸರಿ, ಅಲ್ಲಿಗೆ ಬಂದಿದ್ದೀವಿ, ದರ್ಶನ ಮಾಡ್ಕೊಂಬರೋಣ. ಹೆಂಗೂ ಇವತ್ತು ಎಲ್ಲರಿಗೂ ಹೊಸ ವರ್ಷ ಅಲ್ವಾ, ವರ್ಷದ ಮೊದಲನೇ ಹಬ್ಬ ಯುಗಾದಿ ಅನ್ನೋ ಥರ. ನಮಗೆಲ್ಲಾದರೂ ಹೊಸ ವರ್ಷ ಯಾವ ರೀತಿ ಇರುತ್ತೋ ಯುಗಾದಿನೂ ಅದೇ ರೀತಿ ಅಲ್ವಾ, ಯುಗಾದಿ ಅಲ್ವಾ ಅಂದ್ಬಿಟ್ಟು ಸರಿ ಇವಾಗ ಇನ್ನೆಲ್ಲ ರೆಡಿ ಆಗಿದ್ವಿ ಅಂತ ಇವಾಗ ದೇವಸ್ಥಾನ ಕೂಡ ಬಂದಿದ್ದೀವಿ.
ನಡೀರಿ ಒಳಗಡೆ. ಬರ್ರಿ. ಅಲ್ಲೇ ಚೆನ್ನಾಗ ಬರ್ಬೇಕು, ಬರ್ಬೇಕಾರೆ ಚೆನ್ನಾಗ
ಕೈಯನ್ನು ಹಿಡ್ಕೊಂಡಿದ್ದೀನಿ.
ಹಂಗೆ ಇಟ್ಕೋ ಪ್ಯಾಕೆಟ್.
ದೇವಸ್ಥಾನ ತುಂಬ ಏನು ರಶ್ ಏನಿಲ್ಲ, ಖಾಲಿ ಇತ್ತು. ಯಾಕಂದರೆ ಹಬ್ಬದ ಟೈಮ್ ಅಲ್ವಾ, ಎಲ್ಲ ಮನೆಗಳಲ್ಲಿ ಇರ್ತಾರೆ. ದೇವಸ್ಥಾನದಲ್ಲಿ ಅಷ್ಟೇನು ಜನ ಏನಿರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು ದೇವ್ರದ್ದು. ಇದು ಆಲ್ರೆಡಿ ಈ ದೇವ್ರನ್ನ ನೀವು ನೋಡಿರ್ಬೋದು. ನಾವು ನಮ್ಮನೆ ಗೃಹ ಪ್ರವೇಶದಲ್ಲಿ ಈ ದೇವ್ರನ್ನ ಕೂಡ ಕರೆಸಿದ್ದು.
ಹಿಂಗೆ ತಿರುಗು
ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೂ ಸಹ, ಹಬ್ಬ ಆಗಿರೋದ್ರಿಂದ. ಇನ್ನು ಈ ದೇವರಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ಇನ್ನು ಆ ಗರ್ಭಗುಡಿಲಿ ಅಲ್ಲಿ ದೇವಸ್ಥಾನಕ್ಕೆ ಇನ್ನೂ ದೇವ್ರಿಗೆ ಇನ್ನೂ ಅಲಂಕಾರ ಮಾಡ್ತಾಯಿದ್ರು.
ಕೀರ್ತನ್ ನಿಧಾನ, ಕೀರ್ತನ್ ಸ್ಲೋ.
ಅಲ್ಲಿ ದೇವ್ರನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಅಲಂಕಾರ ಎಲ್ಲ ಅಭಿಷೇಕ ಎಲ್ಲ ಇತ್ತು, ಅದನ್ನೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಕೂಡ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸರಿ ಇನ್ನು ಪೂಜೆ ಎಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವಿನ್ನು ಊರಿಗೆ ಓಡಬೇಕಂತ ಓಡ್ಬಿಟ್ವಿ. ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಓಡ್ಬಿಟ್ವಿ.
ಅದೇ ಪಟ್ನ ಎತ್ಕೊ, ನಮಸ್ಕಾರ ಮಾಡ್ಕೊ. ಏನು ಮಾಡ್ತಾಯಿದ್ಯಾ ಹಂಗೆ? ಹಾಯ್ ಹಾಯ್ ಅಲ್ಲಿ ನಿಂತ್ಕೋತೀಯಾ? ಅಲ್ಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಇವಾಗ ರಿಟರ್ನ್ ಹೊರಟಿದ್ದೀವಿ ನಾವು. ಇನ್ನೂ ಮನೆಗೆ ಕೂಡ ಹೋಗಬೇಕು. ಮನೆಗೆ ಹೋಗಿ ಮತ್ತೆ ಇನ್ನೂ ಅಲ್ಲೂ ಕೆಲಸಗಳು ತುಂಬ ಬೇಜಾನೈತೆ, ಒಬ್ಬಟ್ಟೆಲ್ಲ ಮಾಡಬೇಕು. ಇಲ್ಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಮಕ್ಕಳು ನೋಡಿ ಜಾರಬಂಡಿ ಆಡ್ತೀವಿ ಅಂದ್ಬಿಟ್ಟು ಇಲ್ಲಿ ಜಾರಬಂಡಿ ಆಡ್ತಾ ಇರ್ತಾರೆ. ಇನ್ನು ನನ್ನ ಹಸ್ಬೆಂಡ್ ಬಂದಿಲ್ಲ, ಅವ್ರು ಆಟೋದಲ್ಲೇ ಇರ್ತಾರೆ. ಅವ್ರಿನ್ನೂ ಮನೆಗೆ ಹೋಗಿ ಎಣ್ಣೆ ಹಚ್ಕೊಂಡೆಲ್ಲ ಸ್ನಾನ ಮಾಡಬೇಕಂತ ಅವ್ರು ಹಂಗೆ ಬಂದಿದ್ದರು. ಅವರೆಲ್ಲ ಬಂದಿಲ್ಲ, ನಾವು ಮಾತ್ರ, ನಾನು ನನ್ನ ಮಕ್ಕಳು ಮಾತ್ರ ಬಂದಿದ್ದೀವಿ. ಇವಾಗ ಹೊರಡೋಣ ಮತ್ತೆ. ಕೀರ್ತನ್ ಅಲ್ಲಿ ಬಾಳೆಹಣ್ಣು ಐತಲ್ಲ, ಹಸು ಕೊಡು ಅಲ್ಲಿ.
ನೋಡು, ಬಾಯಿ ಮೇಲ್ಗಡೆ ಮೇಲ್ಗಡೆ ಸಿಗಾಕೊಂಡೈತೆ. ಇಲ್ಲಿ ಕಾಗಡ ಪಾರಿವಾಳ ಎಲ್ಲಿ ಕಾಣಿಸ್ತಿರ್ಲಿಲ್ಲ ಅದು.
ಬೇಸಿನ ಚೆನ್ನಾಗಿ ನಿದ್ದೆ ಆಯಿತು. ನಿದ್ದೆ ಮಾಡಿಬಿಟ್ಟು ಇವಾಗ ಎದ್ದಿದ್ದೀವಿ. ಆಲ್ಮೋಸ್ಟ್ ಬಂದು ಹತ್ರ ರೀಚ್ ಆಗಿದ್ದೀವಿ. ದೇವಲಾಪುರ ಬಂದಿದ್ದೀವಿ. ಇವಾಗ ದೇವಲಾಪುರದಿಂದ ಇನ್ನು ಮನೆಗೆ ಮನೆಗೆ ಹೋಗಬೇಕು. ಸ್ವಲ್ಪ ಏನೋ ಐಟಮ್ಸ್ ತೊಗೋಬೇಕಂತ ನನ್ನ ಹಸ್ಬೆಂಡ್ ಹೋಗಿದ್ದಾರೆ.
ನೋಡಿ, ಎಷ್ಟ್ ದೊಡ್ಡದು, ಸಾವಿರ ರೂಪಾಯಿ ಇದು. ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ನಮ್ಮಿದು ನಮ್ಮಿದು.
ಇಳೀರಿ ಸರ್, ಸರ್ ಇಲ್ಲಿ ಬಾಲಾಜಿ. ಹಾಯ್, ಇಳಿ ಕೆಳಗಡೆ.
ಹ್ಮ್.
ಮನೆಗೆ ಬಂದಮೇಲೆ ಸ್ವಲ್ಪ ಮಕ್ಕಳಿಗೆಲ್ಲ ಹಳ್ಳೆಣ್ಣೆ ಎಲ್ಲ ಹಚ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿದ್ವಿ. ಅದಾದಮೇಲೆ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳಕ್ಕಾಗಿಲ್ಲ. ಇನ್ನು ಅಡುಗೆಗೂ ಕೂಡ ತಯಾರಿ ಮಾಡ್ಕೋಬೇಕಾಯಿತು. ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಸರಿ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ ಎಲ್ಲ ಮಾಡಿಕೊಂಡೆ. ಅಷ್ಟೊತ್ತು ನಮ್ಮ ಮಾವರು ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿಕೊಂಡ್ರು. ಅಷ್ಟರಲ್ಲಿ ಕೂಡ ಒಬ್ಬಟ್ಟೆಲ್ಲ ನೈವೇದ್ಯಕ್ಕೆಲ್ಲ ಕೊಟ್ಬಿಟ್ಟು, ಮಾಡಿರೋ ಅಡುಗೆ ಎಲ್ಲ ನೈವೇದ್ಯಕ್ಕೆಲ್ಲ ಕೊಟ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದು ಆದಮೇಲೆ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳಕ್ಕಾಗಿಲ್ಲ. ಸ್ವಲ್ಪ ಮನೆ ಕ್ಲೀನಿಂಗ್ ಅಂತ, ಪಾತ್ರೆ ಅದು ಇದು ಅಂತ ಇತ್ತು ಅಂತ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ.
ಏನೇನು ಆಟ ಆಡಿದ್ರಿ ರಾತ್ರಿ?
ನಾನು ನೆಕ್ಸ್ಟ್ ಡೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವನು ನಮ್ಮ ಸಂಬಂಧಿಕರು ಒಬ್ಬರು ಪಾಪು ಮಗ, ಅವನು ನನ್ನ ಮಗನಿಗೆ ತುಂಬಾ ಫ್ರೆಂಡ್ ಆಗ್ಬಿಟ್ಟಿದ್ದ.
ನೀನು ಮಾತಾಡಬೇಕು, ನಾನು ವಿಡಿಯೋ ಮಾಡ್ಕೋತೇನೆ, ಯೂಟ್ಯೂಬ್ ಹಾಕ್ತೀನಿ, ನಿಮ್ಮ ತಾತನ ಫೋನಲ್ಲಿ ನೋಡಿವಂತೆ.
ಇನ್ನು ಒಬ್ರಿಗೊಬ್ರು ಬಿಟ್ಕೊಡ್ತಾನೆ ಇರಲಿಲ್ಲ, ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು.
ನಾನು ಆಡ್ದಾಗ ನೀವು ಮಾತಾಡಿದ್ದೆಲ್ಲ ಬರುತ್ತೆ.
ಇನ್ನು ಬೆಳಗ್ಗೆ ನನ್ನ ಮಗ ನಾವು ಎದ್ದೇಳೋಕ್ಕಿಂತ ಮುಂಚೆನೇ ಹೋಗಿ ಅವ್ರ ಮನೆಗೆ ಹೋಗಿ ಅವನ್ನ ಎಬ್ಬಿಸ್ಬಿಟ್ಟು ಬಂದಿದ್ದಾನೆ.
ಅಲ್ಲಾಡ್ತಾಯ್ತಾನ?
ನಾವಿಲ್ಲೆಲ್ಲ ಹುಡುಕ್ತಾ ಇದ್ದೀವಿ ಎಲ್ಲೋಗಿದ್ದಾನಂತ. ಅವ್ನ ಎಬ್ಬಿಸ್ಲಿಕ್ಕಂತ ಅವ್ರ ಮನೆಗೆ ಹೋಗಿದ್ದ.
ಚೇರ್ ಅಲ್ಲಾಡ್ತಾಯ್ತಾ?
ಹಾಗೆ ಅವನ ಜೊತೆ ಮಾತಾಡ್ಕೊಂಡು ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನೀವು ಜೋರಾಗಿ ಮಾತಾಡಬೇಕು.
ನೋಡಿ, ಬೆಳಿಗ್ಗೆ ಎದ್ದು ನೋಡಿದ್ರೆ ಅದು ನಿಜ ಆಗೈತೆ ಗೊತ್ತಾ? ಬೆಳಿಗ್ಗೆ ಎದ್ದು ನೋಡಿದ್ರೆ
ಇವ್ನು ನಿನ್ನ ಎಬ್ಬಿಸೋಕೆ ಬಂದಿದ್ದ ನಿಮ್ಮ ಮನೆಗೆ?
ನಾನು ಮುಂಚೆ ಎದ್ದಿದ್ದೆ.
ಇವನು ನಿಮ್ಮ ಮನೆ ಹತ್ರ ಬಂದಿದ್ನಾ?
ಏಯ್, ಮರ ಕಡಿತ ಬಾರ ಕಡೆ ನೋಡ್ಕೊಂಬ.
ಚಿನ್ನಿ ಚಿನ್ನಿ ಅವ್ರ ಮನೆ ಹತ್ರ ಹೋಗಿದ್ದ?
ಹ್ಞೂ, ಸುಮ್ಮನೆ.
ಎಂತಕ್ಕೆ ಸುಮ್ಮನೆ ಎಬ್ಬಿಸೋಕೆ ಹೋಗಿದ್ದ ಅವನ್ನ?
ನಾನು ಮುಂಚೆನೇ ಎದ್ದಿದ್ದೆ.
ಹೌದಾ?
ಹ್ಞೂ, ನಾನು ಇವನು ಒಟ್ಟಿಗೆ ಇದ್ದಿದ್ದೆ, ಸೇಮ್ ಟು ಟು.
ಹ್ಞೂ, ನಮ್ಮ ಕೀರ್ತನ್ಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಕಣೋ.
ನಾನು ಇವನು.
ನಿನ್ನ ಜೊತೆ ಆಟ ಆಡೋಕ್ಕೆ ಎದ್ದೆ ಎದ್ದು ಕೂತ್ಕೊಂಡಿದ್ದ. ರಾತ್ರಿ ನೀವು ಮಲ್ಕೊತಾನೆ ಇಲ್ಲ, ಗದ್ರಿ ಗದ್ರಿ ಮಲ್ಗಿಸಿದ್ದಾಯ್ತು. ಬೆಳಗ್ಗೆ ಎಲ್ಲ ಎದ್ದು ಕೂತ್ಕೊಂಬಿಟ್ಟವನು.
ಏಯ್, ಬಾರ, ಮರ ಕಡಿತ ನೋಡ್ಕೊಂಬ.
ಬೇಡ ಚಿನ್ನಿ, ಹೋಗ್ಬಾರ್ದಂಗೆಲ್ಲ,
ಅದ್ರೊಳಗೂ ಫಿಶ್ ನೀರು ಬರ್ತಾ,
ಅಲ್ಲೆಲ್ಲ ಹೋಗ್ಬಾರ್ದು. ಅವ್ರು ಮರ ಕಡಿದ್ರೆ ಕಡೀಲಿ, ನೀವೇನು ಹೋಗ್ಬಾರ್ದು.
ಅದ್ರೊಳಗೂ ನೀರು ಬರ್ತೈತೆ, ಅದ್ರೊಳಗೂ ಫಿಶ್ ಇಡುತ್ತಾ? ಹಾಂ, ಎಷ್ಟು ಬೇಕಾದ್ರೂ ಹಿಡಿತೀನಿ. ನಾಲ್ಕು ನಾಲ್ಕು ಐದು ಹಿಡಿತೀನಿ. ನಾ ಸಾವಿರ ಸಾವಿರ ಅಲ್ಲ, ಇನ್ನೂರು ಹಿಡಿತೀನಿ. ನಾನು ದಿನಕ್ಕೆ ಇನ್ನೂರು. ನಾನು ಎರಡು ನನ್ನ ದಿನಕ್ಕೆ ಇನ್ನೂರು ಅಂದರೆ ಮೂರು ದಿನಕ್ಕೆ ಎಷ್ಟಾಗ್ಬೋದು? ಲಕ್ಷ.
ಮೂರು ದಿನಕ್ಕೆ ಸಾವಿರ, ಮೂರು ದಿನಕ್ಕೆ ಸಾವಿರನಾ? ಮೂರು ದಿನಕ್ಕೆ ನಾಳೆ ಐದು ದಿನಕ್ಕೆ ಲಾ ಕೋಟಿ ಆಗುತ್ತೆ. ಹಾಂ, ಹ್ಞೂ, ಹತ್ತು ಸಾವಿರ ಆಗೋಯ್ತೈತೆ. ಏನು
Thank you thank you thank you.
ತಿಂಗಿಲ್ಲಲ್ಲ ತಿಂಗಲ್ಲ ತಿಂಗಿಲ್ಲ.
ಎಲ್ಲಿ ನೀವು ಕೀಳ್ತಾ ಇದ್ದೀರಾ?
ಅಲ್ಲೇ.
ಎಲ್ಲಿ ಕೀಳ್ತಾ ಇದ್ದೀರಾ? ಸರಿ ಬರ್ರಿ.
ಇನ್ನು ಇದು ಕೂಡ ನಮ್ಮ ಸಂಬಂಧಿಕರ ಮನೆಯೇ. ಸರಿ, ಅವ್ರ ಮನೆಗೆ ಮಾತಾಡ್ಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ ತಾತನ ಅಂತ ಹೋಗಿದ್ವಿ. ಅದ್ರಲ್ಲಿ ನನ್ನ ಮಗನೂ ಕೂಡ ಸ್ವಲ್ಪ ಆಟ ಆಡ್ತಾಯಿದ್ದ. ಸರಿ, ಮೊಮ್ಮಕ್ಳನ್ನ ಕರ್ಕೊಂಡೋಣ, ಇನ್ನು ಕೇಳ್ತಾರಲ್ಲ ಯಾಕೆ ಕರ್ಕೊಂಬಂದಿಲ್ಲ ಮಕ್ಕಳನ್ನ ಅಂದ್ಬಿಟ್ಟು. ಇನ್ನು ನಮ್ಮ ದೊಡ್ಡವನು ಅಲ್ಲೇ ಉಳ್ಕೊಂಡು, ಇನ್ನು ನಮ್ಮ ಚಿಕ್ಕವನ ಹತ್ರ ಮಾತಾಡಿಕೊಂಡು ಅಜ್ಜಿ ಅರ್ಶಿನ ಕುಂಕುಮ ಕೊಡ್ತೀನಿ ಇರಮ್ಮ ಅಂದರು.
ಆಯಿತು ಊಟ ಊಟ ಆಯಿತು.
ಸರಿ, ಅವ್ರ ಹತ್ರ ಕೂಡ ಅರ್ಶಿನ ಕುಂಕುಮ ಈಸ್ಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದ್ವಿ. ಇನ್ನು ನಮ್ಮ ಇವ್ರು ಇನ್ನೊಬ್ಬರು ನಮ್ಮ ಮಾವ ಅವರ ಅಣ್ಣ ತಮ್ಗೆ ಬರುತ್ತೆ, ಅವ್ರ ಮನೆಗೆ ಕೂಡ ಕರೆದಿದ್ರು. ಸರಿ, ಅವ್ರ ಮನೆಗೆ ಕೂಡ ಹೋಗಿ ಅವ್ರ ಮನೇಲಿ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಸ್ಕೊಂಡು, ಇನ್ನು ಅವರು ಕೊಬ್ಬರಿ ತೊಗೊಂಡೋಗು, ಇನ್ನು ರಜೆ ಟೈಮೆಲ್ಲ ಇದೆಯಲ್ಲ ಮಕ್ಳಿಗೇನೋ ಮಾಡಿಕೊಡ್ಬೋದು ಅಂತ ಹೇಳ್ಬಿಟ್ಟು ಅವರೇ ಕೂಡ ಒಂದು ನಾಲ್ಕೈದು ಕೊಬ್ಬರಿ ಎಲ್ಲ ಸುಲಿದು ಒಂದೆರಡು ಕಾಯೆಲ್ಲ ಕೊಟ್ಟರು.
ಹ್ಞೂ
ಸರಿ, ತೊಗೊಂಡೋಗು ಬೆಂಗ್ಳೂರಿಗೆ ಹೋಗ್ತಾಯಿದ್ದೆ.
ಹಾಂ, ನೀವು ತಗೊಂಬರ್ತೀರಾ?
ನಾವು ಆಲ್ರೆಡಿ ಹೊರ್ಟ್ಬಿಟ್ಟಿದ್ವಿ ನೆಕ್ಸ್ಟ್ ಡೇನೆ. ಸರಿ, ಹೋಗ್ಬೇಕಾದ್ರೆ ಎಲ್ಲ ಕಾಯಿನೆಲ್ಲ ಸುಲಿದ್ಬಿಟ್ಟು ಕೊಬ್ಬರಿ ಎಲ್ಲ ಸುಲಿದ್ಬಿಟ್ಟು ಹಾಗೆ ಕೊಟ್ಟರು ತೊಗೊಂಡೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು.
ಹಾಂ, ಇಲ್ಲಿ ಅಲ್ಲ ಇಲ್ಲಿ
ಇನ್ನು ಅವರೆಲ್ಲ ಮಾತಾಡ್ಸ್ಕೊಂಡು ನಾವು ಕೂಡ ರಿಟರ್ನು ಬೆಂಗಳೂರಿಗೆ ಹೊರ್ಟಿದ್ದೀವಿ. ನನ್ನ ಹಸ್ಬೆಂಡ್ಗೆ ಇವಾಗ ಮಂಗಳವಾರ ಕೆಲಸ ಇತ್ತು. ಇನ್ನು ಸೋಮವಾರ ಇವರೇ ರಜೆ ಹಾಕಿದ್ರು, ನಾವು ನಾವು ಬರೋದಕ್ಕೂ ಕೂಡ ಲೇಟ್ ಆಗುತ್ತೆ, ಇನ್ನು ಮಂಡೇ ಹೋಗೋಕ್ಕಾಗಲ್ಲ ಅಂತ ಇನ್ನು ಟ್ಯೂಸ್ಡೇಯಿಂದ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರಜೆ ಹಾಕಿದ್ರು.
ನಿನ್ನ ಫ್ರೆಂಡ್ನ ಮಿಸ್ ಮಾಡ್ಕೋತಾ ಇದೀಯಾ? ಬೇಜಾರಾಗ್ತೈತಾ? ಎಲ್ಲೋದ ನಿನ್ನ ಫ್ರೆಂಡು? ಎಲ್ಲಿ ಎಲ್ಲೋದ್ನಪ್ಪ ನಿನ್ನ ಫ್ರೆಂಡು?
ನಾವು ಸಂಜೆ ಒಂದು ನಾಲ್ಕು ಗಂಟೆಗೆ ಬೆ ಊರು ಬಿಟ್ಟು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಂಟು ಕಾಲು ಎಂಟೂವರೆ ಆಗೋಗ್ಬಿಟ್ಟಿತ್ತು.
ನಿಮ್ಮೂರಲ್ಲಿ ಅವನ? ಯಾವ್ದು ನಿಮ್ಮೂರು? ಊರಲ್ಲಿ ಬಿಟ್ಟು ಬಂದ ನಿನ್ನ ಫ್ರೆಂಡ್ನ?
ತುಂಬಾ ಲೇಟಾಗಿತ್ತು. ಇನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿ ಹೊರಗಡೆ ಏನಾದರೂ ಸ್ನ್ಯಾಕ್ಸ್ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಮಾಗಡಿ ಹತ್ರನೇ ನಿಲ್ಲಿಸಿ ಸ್ವಲ್ಪ ಎಲ್ಲ ಮಕ್ಕಳಿಗೆ ಜ್ಯೂಸ್ ಅಂತೆ, ಆಮೇಲೆ ಬಿಸ್ಕೆಟ್ಸು ದಿಲ್ಪಸನ್ ಎಲ್ಲ ತೊಗೊಂಡು ಮತ್ತು ಗಾಡಿನ ಸ್ವಲ್ಪ ಹೊತ್ತು ನಿಲ್ಲಿಸಿ ಗಾಡಿನ ಸ್ಟಾರ್ಟ್ ಮಾಡಿ ಮಾಗಡಿಗೆ ಬಂದ್ವಿ. ಇಲ್ಲಿ ನನ್ನ ಮಗ ಕುದುರೆ ಕಾಣಿಸ್ತಾ, ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ಳಮ್ಮ ಅಂತ ಹೇಳಿ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ ಕುದುರೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ.
ನೋಡ್ದೆ ಕುದ್ರೆ? ಏನ್ ನೋಡ್ದೆ?
ಓಡ ಬಿಡ್ತೈತೆ.
ಹ್ಯಾಪಿನಾ?
ಮಮ್ಮಿ ಮತ್ತೆ ಬರ್ತೀನಿ.
ನಾನು ಆಲ್ರೆಡಿ ನೆನ್ನೆ ಹಳ್ಳೆಣ್ಣೆನ ತೊಗೊಂಡಿದ್ದೆ. ಸರಿ, ಇನ್ನೊಬ್ರು ಕಾಲ್ ಮಾಡಿಬಿಟ್ಟು ನನಗೆ ಕೂಡ ಎಳ್ಳೆಣ್ಣೆ ಬೇಕು ಅಂದರು. ಸರಿ, ಅವ್ರಿಗೂ ಕೂಡ ತೊಗೊಂಡೆ. ತೊಗೊಂಡು ಇವಾಗ ರಿಟರ್ನ್ ಮತ್ತೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಾಗಡಿಲಂತೂ ದನಗಳದ್ದು ಏನೋ ಹಬ್ಬ ಅಂತ ಅನ್ಕೋತೀನಿ, ಜಾತ್ರೆ ಅನ್ಕೋತೀನಿ, ತುಂಬಾ ರಶ್ ಇತ್ತು.
ನೋಡಲ್ಲ ಚೆನ್ನಾಗಿ ಹಸು ನೋಡಿಲ್ಲ ಚೆನ್ನಾಗಿ
ನಾವು ನಮ್ಮ ಮನೆಗೆ ಹೋಗ್ಬೇಕಂತ ಇದ್ದರೆ ತಾವರೆಕೆರೆ ಮೇಲೆ ಹೋಗ್ಬೇಕಾಗಿತ್ತು. ಇನ್ನು ನಮ್ಮ ಅಪ್ಪ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ, ಇನ್ನು ನಾ ನೆಲಮಂಗ್ಲದ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನು ರೂಟ್ನ ಚೇಂಜ್ ಮಾಡಿದ್ವಿ. ಇಲ್ಲಂತೂ ಹೋದ ವರ್ಷವೂ ಸಹ ನಾವು ಇದೇ ರೂಟಲ್ಲಿ ಬಂದಿದ್ದು. ಫುಲ್ ದನಗಳ್ದೇನೋ ಮೇಳ ಏನೋ ನಡೀತಾ ಇತ್ತು ಅನ್ಕೋತೀನಿ, ದನಗಳ ಜಾಯ್ ಜಾತ್ರೆ ಏನೋ ಇತ್ತು ಅಂತ ಅನ್ಕೋತೀನಿ. ತುಂಬಾ ರಶ್ ಇತ್ತು. ಒಂದು ಎರಡರಿಂದ ಮೂರು ಅವರ್ ನಮ್ಗೆ ಇಲ್ಲೇ, ಈ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೋಗೋಕ್ಕೆ ಒಂದು ಎರಡರಿಂದ ಮೂರು ಅವರ್ ನಮ್ಗೆ ಅಲ್ಲೇ ಆಗೋಯಿತು. ಆ ಏಳು ಗಂಟೆ ಆದರೂ ನಾವು ಇಲ್ಲೇ ಸಿಗಾಕೊಂಡಂಗೆ ಆಗೋಯಿತು. ತುಂಬಾ ಟ್ರಾಫಿಕ್ ಜಾಮು, ಮೂವ್ ಆಗ್ತಾನೇ ಇರಲಿಲ್ಲ. ಸರಿ, ಇಲ್ಲೇ ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇನ್ನು ಜಾತ್ರೆ ಎಲ್ಲ ಇತ್ತು, ತೇರೆಲ್ಲ ಎಳೀತಾಯಿದ್ರು. ಅದನ್ನು ಸಹ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ರಿಟರ್ನ್ ನಾವು ಹೊರಡ್ತು. ಆದರೆ ದನಗಳು ಮಾತ್ರ ತುಂಬಾ ಚೆನ್ನಾಗಿ ಮಾಡಿ ರೆಡಿ ಮಾಡಿದರು. ತುಂಬ ಜಾಸ್ತಿ ದನಗಳನ್ನ ತಗೊಂಡು ಕರ್ಕೊಂಡು ಬಂದಿದ್ರು ಅವ್ರ ಮನೆಗಳಿಂದ. ಎಲ್ಲರೂ ಪೆಂಡೋಲ್ಗಳೆಲ್ಲ ಹಾಕಿದ್ರು ದನಗಳನ್ನ ಮಾರಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡಿದ್ರು.
ಸೈಕ್ ಚೆನ್ನಾಗಿ ಮಾಡೋರು.
ಇನ್ನು ಅದಕ್ಕೆ ದನಗಳಿಗೆ ಏನೇನೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹಸು ದನಗಳಿಗೆ ಅದು ಐಟಮ್ಸ್ ಎಲ್ಲ ಸಹ ಅಲ್ಲೇ ಮಾರ್ತಾಯಿದ್ರು. ತುಂಬಾ ಚೆನ್ನಾಗಿ ನೋಡಿ, ಒಂದು ಹಸುಗಿಂತ ಇನ್ನೊಂದು ಹಸು ತುಂಬಾ ಚೆನ್ನಾಗಿ ರೆಡಿ ಮಾಡಿದರು ಅಂತ ಹೇಳ್ಬೋದು. ಅದಕ್ಕೆ ಬೇಕಾಗಿರೋ ಐಟಮ್ಸು ಸಹ ಎಲ್ಲ ಅಲ್ಲೇ ಸಿಗ್ತಾಯಿತ್ತು. ತುಂಬಾ ಚೆನ್ನಾಗಿ ಜಾತ್ರೆಯೂ ಕೂಡ ಇತ್ತು, ತೇರೆಲ್ಲ ಎಳೀತಾಯಿದ್ರು, ಇನ್ನು ಕೊಂಡ ಇದೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾಯಿದ್ರು. ತುಂಬ ರಶ್ ಇತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಫುಲ್ ಟೈಮ್ ಆಗೋಗ್ಬಿಟ್ಟಿತ್ತು.
ಇಷ್ಟೊಂದು ಹಸುಗಳು ಎಲ್ಲಿರ್ತಾರಮ್ಮ? ಮಮ್ಮಿ, ಹಸುಗಳಿಗೆ ದಾರ ಬೇಕಲ್ಲ, ಅದಕ್ಕೆ ಅಲ್ಲಿ ಮಾರಾಟ ಮಾಡ್ತಾರ ದಾರಗಳನ್ನ. ಮಮ್ಮಿ, ಯಾರ್ದಮ್ಮ ಇದು ಹಸು? ಮಾರಾಟ ಮಾಡಕ್ ತಗೊಂಡೋಯ್ತಾರ? ಮಾರಾಟನೂ ಮಾಡಿದ್ದಾರೆ.
ಮಾತಾಡ್ ಕೀರ್ತನ್.
ಅಪ್ಪ ಇಲ್ಲಿ ನಿಲ್ಸಪ್ಪ, ಹಂಗ್ ಹಿಡ್ಕೊಂಡಿರು. ಹಂಗೆ ದಿನಗಳೆಲ್ಲ ಹೋಯ್ತಾ ಇತ್ತಲ್ಲ, ಹಸುಗಳು ಎಮ್ಮೆಗಳು ಕುದುರೆಗಳೆಲ್ಲ ಬರ್ತಲ್ಲ ಅವಾಗ ಅವಾಗ. ಮಮ್ಮಿ, ಸೂರ್ಯನಮ್ಮ ಇವತ್ತು ಮುಳುಗಂಗೈತೆ ತಾನೆ? ಮಮ್ಮಿ, ಏನಮ್ಮ ರೆಡ್ ರೆಡ್ ಕಾಣಿಸಂಗೈತೆ ಸೂರ್ಯ, ಆರೆಂಜ್ ಕಲರು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಬರುತ್ತಾನೆ ಅಂದ, ನೋಡು ಎಂತ ಚಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ
ಚಂದ್ರ ಮೇಲೆ
ಮಿನುಗುತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಚಂದ್ರ ಮೇಲೆ
ಚಂದ್ರ ಮೇಲೆ ಬಂದ ಮಿನುಗುತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ.
ಬಾನದಾರಿಯ ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮೆಲುಗುತ್ತಾರೆ ಅಂದ, ನೋಡು ಅಂತ ಚಂದ,
ಚಂದ್ರ ಮೇಲೆ ಬಂದ ಮಿನುಗುತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಮಮ್ಮಿ ಹಸು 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 ಹಸು.
ನಾನು ಆಲ್ರೆಡಿ ನಿಮಗೆಲ್ಲ ಹೇಳಿದ್ನಲ್ವಾ, ಜಾತ್ರೆ ನಡೀತಾಯಿತ್ತು, ತೇರೆಲ್ಲ ಎಳೀತಾಯಿದ್ರು ಅಂತ ಹೇಳ್ಬಿಟ್ಟು. ಅದು ಇದೇ ಊರಲ್ಲಿ ನನ್ನ ತಂಗಿಯವರ ನಾದಿನಿ ಊರಿದು. ಇಲ್ಲಿ ಜಾತ್ರೆ ಎಲ್ಲ ಇತ್ತು ಅಂದ್ಬಿಟ್ಟು ತುಂಬಾ ಕ್ರೌಡ್ ಇತ್ತು. ನಮಗೆ ಗೊತ್ತಿರಲಿಲ್ಲ ಜಾತ್ರೆ ಇದೆ ಅಂದ್ಬಿಟ್ಟು. ನಾವೇನೋ ಟ್ರಾಫಿಕ್ ಆಗಿರ್ಬೇಕು ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರು ಜಾತ್ರೆ ನಡೀತಾಯಿತ್ತು ಮತ್ತು ತೇರೆಲ್ಲ ಎಳೀತಾಯಿದ್ರು. ಇದನ್ನೆಲ್ಲ ನೋಡ್ಕೊಂಡು ನಾವು ಬೆಂಗಳೂರಿಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ ತುಂಬಾ ಟೈಮ್ ಆಗೋಗಿತ್ತು. ನಾನು ಯಾವುದೇ ರೀತಿಯಾಗಿ ಆ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಳಕ್ಕಾಗಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಇದು ಎರಡು ದಿನದ ಬ್ಲಾಗ್ ಆಗಿರುತ್ತೆ. ಯುಗಾದಿ ಹಬ್ಬದ ದಿನದ್ದು, ಭಾನುವಾರದ್ದು ಮತ್ತು ಸೋಮವಾರದ್ದು. ನಾವು ಊರಿಗೆ ಹೋಗಿ ಬೆಂಗಳೂರಿಗೆ ಬಂದು ರೀಚ್ ಆಗೋ ತನಕ ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ಕುಕ್ಕಿಂಗ್ ವಿಡಿಯೋ ನಾನು ಯಾವುದೇ ರೀತಿ ಇದಕ್ಕೆ ಆ್ಯಡ್ ಮಾಡೋಕ್ಕಾಗಿಲ್ಲ. ನಾನು ಜಾಸ್ತಿ ವಿಡಿಯೋ ಶೂಟ್ ಮಾಡ್ಕೊಳಕ್ಕೋಗಿಲ್ಲ. ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದೆ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.